Akashvani Mangalore. ಪದಪತ್ತಯ ಉಂದು ತುಳು ಶಬ್ದಲೆನ ಉಲತಿರ್ಲು. ಇನಿತ್ತ ಎಗ್ಗೆಡ್ ಪದತ್ತ ಪೊಲಬು ಮಲ್ತ್ ಕೊರ್ಪುನಾರು ಡಾಕ್ಟರ್ ಸಾಯಿ ಗೀತಾ.
ಗೊಬ್ಬುಡೊಂಜಿ ಗೇಲು ಸೋಲು ಇತ್ತಿನವೇಂದು ಹಿರಿಯರು ಪಂತೇರು. ಇತ್ತೆ ಸೋಲುದಂಚಿ ತರೆ ಕೊರಂದೆ ಗೇಲುದ ಬಗ್ಗೆ ಒಂತೆ ತೆರಿಯೊನರೆ ಪಿದಡ್ಗತ್ತೆ. ಗೇಲು ಪನ್ಪಿನವು ಏರೇರ್ನ ಪುದರುಲು ಎಂಚೆಂಚಿ ಕಂಪೆನಿಲೊಂದು ತರೆ ಕೊರಡೆ. ಯಾನು ಪಾತೆರುನು ತುಳುತ್ತ ಗೇಲುನ್ಪಿನೆತ್ತ ಬಗ್ಗೆ. ಗೇಲು, ಗೆಲವು, ಗೆಲ್ಪು, ಗೆಲುವು, ಗೆಲುವು ಈ ತತ್ತಂದೆ ತುಳು ಭಾಗವತೊಡುಪುನ ಗೆಲ್ಲೋ ಪನ್ಪಿ ಶಬ್ದೊಲೆಗ್ ಸಂಸ್ಕೃತ ಕನ್ನಡೊಡು ಜಯಾಂದ್, ಇಂಗ್ಲಿಷ್ಡು ವಿಕ್ಟರಿಂದ್ ಅರ್ಥ. ಗೆಲವು, ಗೇಲು, ಗೆಂದ, ಗೆಂದು, ಗೆಲ್ಮೆ ಈ ಮಾತ ಶಬ್ದೊಲೆನ ಮೂಲ ಗೆಲ್. ಗೆಲವುನ್ಪಿ ನಾಮಪದಕ್ಕೂ ಕನ್ನಡೊಡು ಗೆಲವು, ಗೆಲುವು, ಮೋಯ ಮಲಯಾಳಂಡು ಗೆಲ್, ಗೇಳ್, ತಮಿಳುಡು ಗೆಲಿಪು, ತೆಲುಗುಡು ಗೆಲುಪು, ಗೆಲ್ಪು, ಗೆಲುವಮು ಪನ್ಪಿ ಜ್ಞಾತಿ ಪದಕ್ಕುಲು ಉಲ್ಲ. ಸಾದಿಗೆ ಅಡ್ಡಾಯನೆನ್ ತೆಲಪಾದು ಗೇಲ್ ಕೈ ಸೇರಿದು ಕೊರ್ಲಂದು ದೈವ ದೇವರಡ ನಟೋನುನ ಉಂಡು. ಗೆಲವಿನ ಕೋಡಿ ಬಲ್ಲಾಲಾಂಡ ದೀವೊಂಡೆರು, ಸೋಲುದ ಕೋಡಿಗೆ ಮಾಣಿಗ ಕೊರಿಯೆರಿಂದು ಉಂಡು ಬಳಜೆಯಿ ಮಾಣಿಗ ಪಾಡ್ದನೋಡು. ಗೇಲಿನ್ಪಿನ ಅರ್ಥೊಡೆ ಗೆಲ್ಕೈನ್ಪಿನ ಶಬ್ದಲ ಉಂಡು. ಗೇಲಾಯಿನಲ್ಪ ದುಂಬುದ ಅರಸುಲು ಗೆಲ್ಕಂಬ ಪಾಡೋಂತೆರ್ಗೆ. ಅಂಚೆನೆ ಗೆಲವಂದ ಗಂಟೆಲ ಇತ್ತನು. ಗೆಲವಂದ ಮಾಲೆ, ಗೆಲವಂದ ಶಕುನ ಇಂಚಿನ ಉಲ ತಿಕ್ಕುವ. ಗೆಲ್ತೋಲ್ ಪನ್ಪಿನ ಶಬ್ದ ತುಳು ಕಾವ್ಯ ಶ್ರೀ ಭಾಗವತೋಡು ತಿಕ್ಕುನು. ಮೂಲು ಗೆಲ್ತೋಲ್ ಪಂಡ ಗೆಲ್ಪು, ಕನ್ನಡದ ಗೆದ್ದುಕೊಳ್ಳು ಪನ್ಪಿನ ಅರ್ಥ ಬರ್ಪುಂಡು. ಕೋರ್ದಟ್ಟೊಡು ಗೆಂದಿನ ಪೂಂಜನು ಬಂಟೇನು ವೇರು. ದಂಡಡು ಗೆಂದಾದ ಕೊರಿಯಡ ನಿಕ್ ತರೆಕ್ ತರೆ ಕೊರುವಂದು ಊರು ಸೇರ್ದು ದೈವಡ ಕೇನೊನ್ನೆಕ್ ದೈವ ದಂಡದ ಕಲಟು ಗೆಂದ ಗಿಡಿಯಾದರಾದು ಪಗೆನಕುಲು ತನ್ಕುಲೆ ಉಲಯೆ ತರೆ ಕಡ್ತೊಂದು ಬೂರು ಲೆಕ್ಕ ದಂಡು ಗೆಂದಾದ ಕೊರುಣಿಗೆ ಊರ್ದಕುಲು ದೈವಗು ಬೊಲ್ಲಿದ ಮುಗ ಬಂಗಾರಿನ ನಾಲೈ ಮೈಪಾದ ಕೊರಿಯರ್ಗೆ ಅನ್ಪಿ ಕತೆ ಕ್ಷೇತ್ರ ಅಧ್ಯಯನದ ಪೊರ್ತುಡು ತಿಕ್ಕದಂಡು. ಗೆಲ್ಲು, ಗೆಂದು, ಗೆಲ್ಪು, ಗೆಲ್ಪಾಂದು ಕ್ರಿಯಾಪದವಾದ ಗಲಸಿನವು. ಇಂದೆಕ್ ಕನ್ನಡ, ಕೊಡವ, ಮಲಯಾಳಂ, ತಮಿಳು ಬೊಕ್ಕ ತೆಲುಗು ಭಾಷೆಗಳು ಜ್ಞಾತಿಲುಲ್ಲ. ಗೆಲುವುನ್ಪಿನ ಅರ್ಥೊಡೆ ಗೆಲ್ಕೈ, ಗೇಲ್ಕೈ, ಗೆಲ್ಕಾಯಿ ಪನ್ಪಿನವುಲ ತಿಕ್ಕುವ. ದಂಡುಗು ಪೋತಿನರಸು ಗೆಲ್ಕೈಯಾದ ಬನ್ನಗ ಅನ್ಪಿ ಸೊಲ್ಲು ಪಾಡ್ದನದವು. ಮೋಯ ಮಲಯಾಳಂ ಭಾಷೆಡು ಗೆಲ್ಕಾಯಿ ಪನ್ಪಿ ಜ್ಞಾತಿ ತಿಕ್ಕೊಂಡು. ಗೆಲ್ಮೆನ್ಪಿ ಶಬ್ದ ನಾಮಪದವಾದ ಗೆಲವು ಬೊಕ್ಕ ಸಂತೋಷ ಪನ್ಪಿನ ರಡ್ಡು ಅರ್ಥಲ ಕುರ್ಪುಂಡು. ಅಂಚೆನೆ ಗೆಲಮೆನ, ಗೆಲ್ಮೆನ, ಗೆಲವು ಪನ್ಪಿನಕ್ ಲವಲವಿಕೆ, ಉತ್ಸಾಹ, ಪ್ರಸನ್ನತೆ, ಎಡ್ಡ ಕಳೆ ಪನ್ಪಿ ಅರ್ಥಲ ಉಂಡು. ಇನಿ ತೂನಗ ಮೋನೆ ಒಂತೆ ಗೆಲ ಉಂಡೊಂದು ಗೆಲಮೆನ ಉಂಡೊಂದು ಪನ್ವೇರು. ಈ ಅರ್ಥೊಡು ಕನ್ನಡ, ಕೊಡವ ಬೊಕ್ಕ ತಮಿಳುಡು ಜ್ಞಾತಿಲು ಉಲ್ಲ. ಗೇಯಿಲನ್ಪಿ ಶಬ್ದ ಒಂಜಿ ಉಂಡು, ಅವು ಗೇಲತ್ ಗೇಯಿಲ್. ಅವೆಕ್ಲ ಗೇಲುಗ್ಲ ದಾಲ ಸಂಬಂಧ ಇಜ್ಜಿ. ಗೇಯಿಲಿಗ್ ಅರಿವು, ಊಜು ಪನ್ಪಿನ ಅರ್ಥ ತುಳುನಾಡ್ದ ಬಡಕೈಡು ಉಂಡು ತುಳು ನಿಘಂಟು ಪನ್ಪುಂಡು. ಗೆಂದನ್ಪಿನೆಕ್ ಮೆನ್ನರ್ ನಿಘಂಟುಡು ಬಿ ಹಾಟ್ ಬರ್ಂಟ್ ಅಂದ್ ಬೇತೆನೆ ಅರ್ಥ ಉಂಡು. ಗೆಂದ ಪಂಡ ಕೆಂಪು ಬಣ್ಣದ ಅನ್ಪಿನ ಅರ್ಥ. ಗೆಲವು ಸೋಲುನ್ಪಿ ಅರ್ಥದ ಗೆಲ್ಪು ಸೊಲ್ಪುನ್ಪಿ ಜೋಡು ಶಬ್ದ ಉಂಡು. ಎಡ್ಡೆ ಮನಸುಲೆಗ್ ಗೆಲ್ಮೆ ಗೇಲಾವಡ್ ಗೆಂದಡ್ಗೆ ಅಂದ್ ಎನ್ನ ಪದತ ಸಾಲುಲೆನ್ ಮಾತೆರೆಗ್ಲ ಬಯಕೊಂದು ಈ ಪಾತೆರೊಗು ಗೆಲವುದ ಚುಕ್ಕಿ ದೀಪೆ.
ಶ್ರೋತೃಲೆ, ಈತನೇಟ ಪದಪತ್ತಯ ಕಾರ್ಯಕ್ರಮ ಕೇಂಡರು. ಇನಿತ್ತ ಎಗ್ಗೆಡು ಪದೊತ್ತ ಪೊಲಬು ಮಲ್ತು ಕೊರ್ತಿನಾರು ಡಾಕ್ಟರ್ ಸಾಯಿಗೀತಾ. ನಿರ್ಮಾಣ ಲತೀಶ್ ಪಾಲ್ದನೆ.